ತೀವ್ರ ವಿರೋಧದ ನಡುವೆಯೇ ವಕ್ಫ್ ತಿದ್ದುಪಡಿ ಮಸೂದೆ ಈಗ ದೇಶಾದ್ಯಂತ ಕಾನೂನಾಗಿ ಜಾರಿಗೆ ಬಂದಿದೆ. ಲೋಕಸಭೆ ಹಾಗೂ ರಾಜ್ಯಸಭೆಗಳಲ್ಲಿಯೂ ಅಂಗೀಕಾರಗೊಂಡಿದ್ದ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಹಿ ಹಾಕುವ ಮೂಲಕ ಮಸೂದೆ ಕಾನೂನಾಗಿ ಮಾರ್ಪಟ್ಟಿದೆ. ಹೊಸ ವಕ್ಫ್ ಕಾನೂನಿನಲ್ಲಿ ಏನೆಲ್ಲ ತಿದ್ದುಪಡಿ ತರಲಾಗಿದೆ, ಅದರಿಂದ ಏನು ಪ್ರಯೋಜನ ಅಂತೀರಾ? ಈ ಸ್ಟೋರಿ ನೋಡಿ.
ವಕ್ಫ್ ತಿದ್ದುಪಡಿಗೆ ರಾಷ್ಟ್ರಪತಿ ಮುರ್ಮು ಅಂಕಿತ. ತೀವ್ರ ವಿರೋಧದ ನಡುವೆಯೇ ಕಾನೂನು ಜಾರಿ. ಹೊಸ ವಕ್ಫ್ ಕಾನೂನು ಏನು ಪ್ರಯೋಜನ, ಯಾರಿಗೆಲ್ಲ ಲಾಭ? ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ವಕ್ಫ್ ತಿದ್ದುಪಡಿ ಮಸೂದೆಗೆ ಅನುಮೋದನೆ ನೀಡಿದ್ದಾರೆ. ಈ ಮಸೂದೆಯನ್ನ ಇತ್ತೀಚೆಗೆ ಲೋಕಸಭೆ ಮತ್ತು ರಾಜ್ಯಸಭೆ ಅಂಗೀಕರಿಸಿವೆ. ಶನಿವಾರ ರಾಷ್ಟ್ರಪತಿ ಅಂಕಿತದ ನಂತರ ವಕ್ಫ್ ತಿದ್ದುಪಡಿ ಮಸೂದೆ ಅಧಿಕೃತವಾಗಿ ಕಾನೂನಾಗಿ ಮಾರ್ಪಟ್ಟಿದೆ. ಈ ಹೊಸ ಕಾನೂನನ್ನ ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಎಂದು ಕರೆಯಲಾಗುತ್ತೆ. ಇದು ವಕ್ಫ್ ಆಸ್ತಿಗಳ ನಿರ್ವಹಣೆ, ನೋಂದಣಿ ಮತ್ತು ಸರ್ಕಾರಿ ಭೂಮಿಯ ಮೇಲಿನ ಹಕ್ಕುಗಳ ಬಗ್ಗೆ ಕಠಿಣ ನಿಯಮಗಳನ್ನ ವಿಧಿಸುತ್ತೆ. ವಕ್ಫ್ ತಿದ್ದುಪಡಿ ಮಸೂದೆ 2025 ಈಗ ಕಾನೂನಾಗಿ ಮಾರ್ಪಟ್ಟಿದೆ. ಈ ಮಸೂದೆಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅನುಮೋದಿಸಿದ್ದಾರೆ. ರಾಷ್ಟ್ರಪತಿಗಳ ಅನುಮೋದನೆ ಪಡೆಯುವ ಮೊದಲು ವಕ್ಫ್ ಮಸೂದೆಯನ್ನ ಎರಡು ಸದನಗಳು ಅಂಗೀಕರಿಸಿದ್ವು. ಸಂಸತ್ತು ಅಂಗೀಕರಿಸಿದ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ರಾಷ್ಟ್ರಪತಿಗಳ ಒಪ್ಪಿಗೆ ದೊರೆತಿದೆ. ರಾಜ್ಯಸಭೆಯಲ್ಲಿ ಸುಮಾರು 14 ಗಂಟೆಗಳ ಕಾಲ ಈ ಮಸೂದೆಯ ಬಗ್ಗೆ ಚರ್ಚೆ ನಡೆದು ಪರವಾಗಿ 128 ಮತಗಳು ಮತ್ತು ವಿರುದ್ಧವಾಗಿ 95 ಮತಗಳು ಚಲಾವಣೆಯಾಗಿ ನಂತರ ಅದನ್ನ ಅಂಗೀಕರಿಸಲಾಯಿತು. ಇದಕ್ಕೂ ಮೊದಲು ಲೋಕಸಭೆಯು ಸುಮಾರು 12 ಗಂಟೆಗಳ ಚರ್ಚೆಯ ನಂತರ ಅದನ್ನ ಅಂಗೀಕರಿಸಿತ್ತು. ಇದರಲ್ಲಿ 288 ಮತಗಳು ಪರವಾಗಿ ಮತ್ತು 232 ಮತಗಳು ವಿರುದ್ಧವಾಗಿ ಚಲಾವಣೆಯಾಗಿದ್ವು. ಉಭಯ ಸದನಗಳಲ್ಲಿ ಮಸೂದೆಯ ಮೇಲಿನ ಚರ್ಚೆಯ ಸಮಯದಲ್ಲಿ ವಿರೋಧ ಪಕ್ಷಗಳು ಬಲವಾದ ಆಕ್ಷೇಪಣೆಗಳನ್ನ ಎತ್ತಿದ್ವು. ಅವು ಮಸೂದೆಯನ್ನ ಮುಸ್ಲಿಂ ವಿರೋಧಿ ಮತ್ತು ಸಂವಿಧಾನ ಬಾಹಿರ ಎಂದು ಕರೆದ್ವು. ಆದರೆ ಸರ್ಕಾರವು ಐತಿಹಾಸಿಕ ಸುಧಾರಣೆಯು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಪ್ರಯೋಜನವನ್ನ ನೀಡುತ್ತೆ ಎಂದು ಪ್ರತಿಕ್ರಿಯಿಸಿತು. ವಕ್ಫ್ ಭೂಮಿ ಅಂದ್ರೆ ಯಾವುದು? ಭಾರತದಲ್ಲಿ ವಕ್ಫ್ ಭೂಮಿ 9 ಲಕ್ಷ ಎಕರೆಗಳಷ್ಟು ವ್ಯಾಪಿಸಿದೆ. ಇದು ಕೆಲವು ಸಣ್ಣ ಮುಸ್ಲಿಂ ದೇಶಗಳಿಗಿಂತ ಹಲವು ಪಟ್ಟು ಹೆಚ್ಚು ವಿಸ್ತಾರವಾಗಿದೆ. ಸರಳವಾಗಿ ಹೇಳೋದಾದ್ರೆ ವಕ್ಫ್ ಎಂದ್ರೆ ಮುಸ್ಲಿಮರಿಗೆ ನೀಡಿದ ದತ್ತಿ ಅಥವಾ ಧಾರ್ಮಿಕ ದೇಣಿಗೆ. ಇದು ಹೆಚ್ಚಾಗಿ ಆಸ್ತಿಯ ರೂಪದಲ್ಲಿದೆ. ಈ ದೇಣಿಗೆಗಳಲ್ಲಿ ಹೆಚ್ಚಿನವು ಮಾನ್ಯ ದಾಖಲೆಗಳಿಲ್ಲದೆ ಮಾಡಲಾಗಿದೆ. ಅಂತಹ ದೇಣಿಗೆಗಳಿಂದ ಬರುವ ಹಣವನ್ನ ಮಸೀದಿಗಳು, ಸ್ಮಶಾನಗಳು ನಿರ್ವಹಿಸಲು ಮತ್ತು ಮದರಸಾಗಳು ಮತ್ತು ಅನಾಥಾಶ್ರಮಗಳಿಗೆ ನಿಧಿಯನ್ನ ನೀಡಲು ಬಳಸಲಾಗುತ್ತೆ. ಒಂದು ಆಸ್ತಿಯನ್ನ ವಕ್ಫ್ ಎಂದು ಗೊತ್ತುಪಡಿಸಿದ ನಂತರ ಅದನ್ನ ವರ್ಗಾಯಿಸಲು ಅಥವಾ ಮಾರಾಟ ಮಾಡಲು ಸಾಧ್ಯವಿಲ್ಲ. ಒಂದು ವರದಿಯ ಪ್ರಕಾರ ದೇಶದಲ್ಲಿನ ವಕ್ಫ್ ಮಂಡಳಿಗಳು 8.72 ಲಕ್ಷ ಆಸ್ತಿಗಳನ್ನ ನಿಯಂತ್ರಿಸುತ್ತೆ. ಇದು 9.4 ಲಕ್ಷ ಎಕರೆಗಳಿಗೂ ಹೆಚ್ಚು. ಹೊಸ ವಕ್ಫ್ ಕಾನೂನಿನ ಅಡಿಯಲ್ಲಿ ಪ್ರಸ್ತಾಪಿಸಲಾದ ತಿದ್ದುಪಡಿಗಳು ವಕ್ಫ್ ಆಸ್ತಿಗಳನ್ನ ನಿಯಂತ್ರಿಸುವಲ್ಲಿ ಮತ್ತು ಅವುಗಳಿಗೆ ಸಂಬಂಧಿಸಿದ ವಿವಾದಗಳನ್ನ ಇತ್ಯರ್ಥಪಡಿಸುವಲ್ಲಿ ಸರ್ಕಾರಕ್ಕೆ ಅಧಿಕಾರ ನೀಡುತ್ತೆ. ಹೊಸ ಕಾನೂನಿನಿಂದ ವಕ್ಫ್ನಲ್ಲಿ ಏನೇನು ಬದಲಾಗಲಿದೆ?
ಯಾರಿಗೆಲ್ಲ ಯಾವೆಲ್ಲ ಪ್ರಯೋಜನವಾಗಲಿದೆ? ಹೊಸ ಕಾನೂನಿನ ಅಡಿಯಲ್ಲಿ ಲಿಖಿತ ದಾಖಲೆ ಇಲ್ಲದೆ ಯಾವುದೇ ವಕ್ಫ್ ಆಸ್ತಿಯನ್ನ ನೋಂದಾಯಿಸಲಾಗುವುದಿಲ್ಲ. ಅಲ್ಲದೆ ಸರ್ಕಾರಿ ಭೂಮಿಯನ್ನ ವಕ್ಫ್ ಆಸ್ತಿ ಎಂದು ಹೇಳಿಕೊಳ್ಳುವುದನ್ನ ನಿಷೇಧಿಸಲಾಗಿದೆ. ಯಾವುದೇ ಭೂಮಿ ವಿವಾದಿತ ಅಥವಾ ಸರ್ಕಾರಿ ಭೂಮಿ ಕಂಡುಬಂದ್ರೆ ಅದನ್ನ ವಕ್ಫ್ನಲ್ಲಿ ನೋಂದಾಯಿಸಿಕೊಳ್ಳಲಾಗುವುದಿಲ್ಲ. ಇದಕ್ಕಾಗಿ ಜಿಲ್ಲಾಧಿಕಾರಿಗೆ ತನಿಖೆ ನಡೆಸುವ ಹಕ್ಕನ್ನ ನೀಡಲಾಗಿದೆ. ವಕ್ಫ್ ಆಸ್ತಿಗಳ ಸಂಪೂರ್ಣ ವಿವರಗಳನ್ನ ಆನ್ಲೈನ್ ಪೋರ್ಟಲ್ನಲ್ಲಿ ನೋಂದಾಯಿಸುವುದು ಈಗ ಕಡ್ಡಾಯವಾಗಿದ್ದು, ಇದನ್ನ 6 ತಿಂಗಳ ಒಳಗೆ ಜಾರಿಗೆ ತರಲಾಗತ್ತೆ. ಬೊಹರಾ ಮತ್ತು ಅಗಖಾನಿ ಸಮುದಾಯಗಳಿಗೆ ಪ್ರತ್ಯೇಕ ವಕ್ಫ್ ಮಂಡಳಿಗಳನ್ನು ರಚಿಸಲು ಕಾನೂನು ಅವಕಾಶ ನೀಡುತ್ತೆ. ಅಲ್ಲದೆ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಮುಸ್ಲಿಮೇತರ ಸದಸ್ಯರು ಮತ್ತು ಮಹಿಳೆಯರ ನೇಮಕಾತಿಯನ್ನ ಖಚಿತಪಡಿಸಲಾಗಿದೆ. ವಕ್ಫ್ ಆಸ್ತಿಗಳ ಸಮೀಕ್ಷೆಯ ಜವಾಬ್ದಾರಿಯನ್ನ ಈಗ ಸರ್ವೆ ಆಯುಕ್ತರ ಬದಲಿಗೆ ಜಿಲ್ಲಾಧಿಕಾರಿಗೆ ನೀಡಲಾಗಿದೆ. ಈ ಬದಲಾವಣೆಯು ವಕ್ಫ್ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಪಾರದರ್ಶಕತೆಯನ್ನ ಹೆಚ್ಚಿಸುವ ನಿರೀಕ್ಷೆ ಇದೆ. ಈ ಕಾನೂನು ರಾಷ್ಟ್ರೀಯ ಹಿತಾಸಕ್ತಿಯಿಂದ ಕೂಡಿದ್ದು ವಕ್ಫ್ ವ್ಯವಸ್ಥೆಯನ್ನ ಬಲಪಡಿಸುತ್ತೆ ಎಂದು ಸರ್ಕಾರ ಹೇಳ್ತಾ ಇದೆ. ನೂತನ ಕಾನೂನು ವಕ್ಫ್ ಆಸ್ತಿಗಳ ನಿರ್ವಹಣೆಯನ್ನ ಸುಗಮಗೊಳಿಸುವ ಗುರಿಯನ್ನ ಹೊಂದಿದೆ. ಮುಸ್ಲಿಂ ಮಹಿಳೆಯರ, ವಿಶೇಷವಾಗಿ ವಿಧವೆಯರು ಮತ್ತು ವಿಚ್ಛೇದಿತ ಮಹಿಳೆಯರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಾನಮಾನವನ್ನ ಸುಧಾರಿಸಲು ಕಾನೂನು ಪ್ರಯತ್ನಿಸುತ್ತೆ. ಹೆಚ್ಚುವರಿಯಾಗಿ ಮುಸ್ಲಿಂ ಮಹಿಳೆಯರ ಪ್ರಯೋಜನಕ್ಕಾಗಿ ಕೆಲವು ಉದ್ದೇಶಿತ ಕಾರ್ಯ ಸಾಧಿಸುವ ಗುರಿಯನ್ನ ಹೊಂದಲಾಗಿದೆ. ಅವುಗಳೆಂದರೆ ವಕ್ಫ್ ನಿರ್ವಹಣೆಯಲ್ಲಿ ಪಾರದರ್ಶಕತೆ, ಭ್ರಷ್ಟಾಚಾರವನ್ನ ನಿಗ್ರಹಿಸಲು ವಕ್ಫ್ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸುವುದು, ಕಾನೂನು ನೆರವು ಮತ್ತು ಸಮಾಜ ಕಲ್ಯಾಣ, ಕುಟುಂಬ ವಿವಾದಗಳು ಮತ್ತು ಉತ್ತರಾಧಿಕಾರ ಹಕ್ಕುಗಳಿಗಾಗಿ ಕಾನೂನು ಬೆಂಬಲ ಕೇಂದ್ರಗಳನ್ನು ಸ್ಥಾಪಿಸುವುದು, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಗುರುತು, ಸಾಂಸ್ಕೃತಿಕ ಸಂರಕ್ಷಣೆ ಮತ್ತು ಅಂತರ್ಧರ್ಮೀಯ ಸಂವಾದವನ್ನ ಬಲಪಡಿಸುವುದು, ಮುಸ್ಲಿಂ ಹುಡುಗಿಯರಿಗೆ ವಿದ್ಯಾರ್ಥಿ ವೇತನಗಳು, ಆರೋಗ್ಯ ರಕ್ಷಣೆ ಮತ್ತು ಮಾತೃತ್ವ ಕಲ್ಯಾಣ, ಮಹಿಳಾ ಉದ್ಯಮಿಗಳಿಗೆ ಕೌಶಲ್ಯ ಅಭಿವೃದ್ಧಿ ಮತ್ತು ಕಿರು ಬಂಡವಾಳ ಬೆಂಬಲ, ಫ್ಯಾಷನ್ ವಿನ್ಯಾಸ, ಆರೋಗ್ಯ ರಕ್ಷಣೆ ಮತ್ತು ಉದ್ಯಮಶೀಲತೆಯಂತಹ ಕ್ಷೇತ್ರಗಳಲ್ಲಿ ವೃತ್ತಿಪರ ತರಬೇತಿ, ಪಿತ್ರಾರ್ಜಿತ ವಿವಾದಗಳು ಮತ್ತು ದೇಶೀಯ ಹಿಂಸಾಚಾರ ಪ್ರಕರಣಗಳಿಗೆ ಕಾನೂನು ನೆರವು ಕೇಂದ್ರಗಳನ್ನು ಸ್ಥಾಪಿಸುವುದು, ವಿಧವೆಯವರಿಗೆ ಪಿಂಚಣಿ ಯೋಜನೆಗಳು. ಬಡವರಿಗಾಗಿ ವಕ್ಫ್ ಹೊಸ ಕಾನೂನಿನ ಕೆಲವು ಪ್ರಮುಖ ಪ್ರಯೋಜನಗಳೆಂದರೆ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಗಾಗಿ ಸಂಪೂರ್ಣ ವ್ಯವಸ್ಥೆಯ ಡಿಜಿಟಲೀಕರಣ, ಕೇಂದ್ರೀಕೃತ ಡಿಜಿಟಲ್ ಪೋರ್ಟಲ್ ವಕ್ಫ್ ಆಸ್ತಿಗಳನ್ನು ಟ್ರ್ಯಾಕ್ ಮಾಡುತ್ತೆ, ಉತ್ತಮ ಗುರುತಿಸುವಿಕೆ, ಮೇಲ್ವಿಚಾರಣೆ ಮತ್ತು ನಿರ್ವಹಣೆಯನ್ನ ಖಚಿತಪಡಿಸುತ್ತೆ. ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಕ್ರಮಗಳು ಹಣಕಾಸಿನ ದುರುಪಯೋಗವನ್ನ ತಡೆಯುತ್ತೆ ಮತ್ತು ಹಣವನ್ನ ಕಲ್ಯಾಣ ಉದ್ದೇಶಗಳಿಗಾಗಿ ಮಾತ್ರ ಬಳಸೋದನ್ನ ಖಚಿತಪಡಿಸುತ್ತೆ. ಕಲ್ಯಾಣ ಮತ್ತು ಅಭಿವೃದ್ಧಿಗಾಗಿ ಹೆಚ್ಚಿದ ಆದಾಯ. ವಕ್ಫ್ ಭೂಮಿಗಳ ದುರುಪಯೋಗ ಮತ್ತು ಅಕ್ರಮ ತಡೆಗಟ್ಟೋದ್ರಿಂದ ವಕ್ಫ್ ಮಂಡಳಿಗಳಿಗೆ ಆದಾಯ ಹೆಚ್ಚಾಗತ್ತೆ. ಕಲ್ಯಾಣ ಕಾರ್ಯಕ್ರಮಗಳನ್ನು ವಿಸ್ತರಿಸಲು ಸಂಪನ್ಮೂಲ ಲಭ್ಯವಾಗಿ ಅವರಿಗೆ ಹೆಚ್ಚಿನ ಅವಕಾಶ ನೀಡುತ್ತೆ. ಆರೋಗ್ಯ ರಕ್ಷಣೆ, ಶಿಕ್ಷಣ, ವಸತಿ ಮತ್ತು ಜೀವನೋಪಾಯ ಬೆಂಬಲಕ್ಕೆ ಹಣವನ್ನ ಹಂಚಲಾಗತ್ತೆ. ಇದು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ನೇರವಾಗಿ ಪ್ರಯೋಜನವನ್ನ ನೀಡುತ್ತೆ. ನಿಯಮಿತ ಲೆಕ್ಕ ಪರಿಶೋಧನೆಗಳು ಮತ್ತು ತಪಾಸಣೆಗಳು ಹಣಕಾಸಿನ ಶಿಸ್ತನ್ನ ಉತ್ತೇಜಿಸುತ್ತೆ ಮತ್ತು ವಕ್ಫ್ ನಿರ್ವಹಣೆಯಲ್ಲಿ ಸಾರ್ವಜನಿಕ ವಿಶ್ವಾಸವನ್ನ ಬಲಪಡಿಸುತ್ತೆ. ಇನ್ನು ಆಡಳಿತಾತ್ಮಕ ಸವಾಲುಗಳನ್ನು ಪರಿಹರಿಸುವುದು, ಆಸ್ತಿ ನಿರ್ವಹಣೆಯಲ್ಲಿ ಪಾರದರ್ಶಕತೆಯನ್ನ ಹೆಚ್ಚಿಸುವುದು.
ವಕ್ಫ್ ಮಂಡಳಿಗಳು ಮತ್ತು ಸ್ಥಳೀಯ ಅಧಿಕಾರಿಗಳ ನಡುವಿನ ಸಮನ್ವಯವನ್ನ ಸುವ್ಯವಸ್ಥಿತಗೊಳಿಸುವುದು, ಪಾಲುದಾರರ ಹಕ್ಕುಗಳನ್ನು ರಕ್ಷಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳುವುದು, ಹಿಂದುಳಿದ ವರ್ಗಗಳು ಮತ್ತು ಮುಸ್ಲಿಂ ಸಮುದಾಯಗಳ ಇತರ ಪಂಗಡಗಳ ಸಬಲೀಕರಣ, ಉತ್ತಮ ವಕ್ಫ್ ಆಡಳಿತ ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಗಾಗಿ ವಿವಿಧ ಮುಸ್ಲಿಂ ಪಂಗಡಗಳಿಂದ ಪ್ರಾತಿನಿಧ್ಯವನ್ನ ಹೊಂದಿರುವ ವಕ್ಫ್ ಮಂಡಳಿಯನ್ನ ಹೆಚ್ಚು ಒಳಗೊಳ್ಳುವಂತೆ ಮಾಡುವ ಗುರಿಯನ್ನ ಕಾನೂನು ಹೊಂದಿದೆ. ರಾಜ್ಯ, ಕೇಂದ್ರಾಡಳಿತ ಪ್ರದೇಶಗಳ ವಕ್ಫ್ ಮಂಡಳಿಗಳಲ್ಲಿ ಬೊಹರಾ ಮತ್ತು ಅಘಖಾನಿ ಸಮುದಾಯಗಳಿಂದ ತಲಾ ಒಬ್ಬ ಸದಸ್ಯರನ್ನ ಸೇರಿಸುವುದು ಉದ್ದೇಶವಾಗಿದೆ. ಅಲ್ಲದೆ ಮಂಡಳಿಯು ಶಿಯಾ ಮತ್ತು ಸುನ್ನಿ ಸದಸ್ಯರನ್ನ ಹೊರತುಪಡಿಸಿ ಹಿಂದುಳಿದ ವರ್ಗಗಳಿಗೆ ಸೇರಿದ ಮುಸ್ಲಿಮರ ಪ್ರಾತಿನಿಧ್ಯವನ್ನ ಕೂಡ ಹೊಂದಿರುತ್ತೆ. ಪುರಸಭೆಗಳು ಅಥವಾ ಪಂಚಾಯತ್ಗಳಿಂದ ಎರಡು ಅಥವಾ ಹೆಚ್ಚಿನ ಚುನಾಯಿತ ಸದಸ್ಯರುಗಳನ್ನ ಒಳಗೊಂಡಿರುತ್ತೆ. ವಕ್ಫ್ ವ್ಯವಹಾರಗಳಲ್ಲಿ ಸ್ಥಳೀಯ ಆಡಳಿತವನ್ನ ಬಲಪಡಿಸುತ್ತೆ. ಪದನಿಮಿತ್ತ ಸದಸ್ಯರನ್ನ ಹೊರತುಪಡಿಸಿ ಮಂಡಳಿ ಅಥವಾ ಕೌನ್ಸಿಲ್ ಇಬ್ಬರು ಮುಸ್ಲಿಮೇತರ ಸದಸ್ಯರನ್ನ ಹೊಂದಿರುತ್ತೆ. ನೂತನ ಕಾನೂನು ವಕ್ಫ್ ಆಡಳಿತಕ್ಕಾಗಿ ಜಾತ್ಯತೀತ, ಪಾರದರ್ಶಕ ಮತ್ತು ಜವಾಬ್ದಾರಿಯುತ ವ್ಯವಸ್ಥೆಯನ್ನ ಸ್ಥಾಪಿಸುತ್ತೆ. ವಕ್ಫ್ ಆಸ್ತಿಗಳು ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳನ್ನು ಪೂರೈಸುತ್ತವೆಯಾದರೂ ಅವುಗಳ ನಿರ್ವಹಣೆಯು ರಚನಾತ್ಮಕ ಆಡಳಿತದ ಅಗತ್ಯವಿರುವ ಕಾನೂನು, ಹಣಕಾಸು ಮತ್ತು ಆಡಳಿತಾತ್ಮಕ ಜವಾಬ್ದಾರಿಗಳನ್ನ ಒಳಗೊಂಡಿರುತ್ತೆ. ರಾಜ್ಯ ವಕ್ಫ್ ಮಂಡಳಿಗಳು ಮತ್ತು ಕೇಂದ್ರ ವಕ್ಫ್ ಕೌನ್ಸಿಲ್ ಪಾತ್ರವು ಧಾರ್ಮಿಕವಲ್ಲ, ಇದು ಧಾರ್ಮಿಕ ಕಾರ್ಯವಲ್ಲ, ಆದರೆ ನಿಯಂತ್ರಕ ಕಾರ್ಯಚಟುವಟಿಕೆಯಾಗಿದೆ. ನೂತನ ಕಾನೂನು ಪಾಲುದಾರರಿಗೆ ಅಧಿಕಾರ ನೀಡುವ ಮೂಲಕ ಮತ್ತು ಆಡಳಿತವನ್ನು ಸುಧಾರಿಸುವ ಮೂಲಕ ಭಾರತದಲ್ಲಿ ವಕ್ಫ್ ಆಡಳಿತಕ್ಕಾಗಿ ಪ್ರಗತಿಪರ ಮತ್ತು ನ್ಯಾಯಯುತ ಹಾಗೂ ಆಮೂಲಾಗ್ರ ಚೌಕಟ್ಟನ್ನು ಹೊಂದಿಸುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.